ಹಾಂ ಅಣ್ಣ
ಹಲೋ.
ಹಲೋ.
ಅಮ್ಮ, ಯಾರು?
ಅದೇ ನಿಮ್ಮ ಆಶ್ರಮದ ಬಗ್ಗೆ ಕೇಳಪಟ್ಟೆ. ಈ ಥರ ನಮ್ಮ ಮೈದಾ ಅವ್ರಿಗೆ ನೋಡ್ಕೊಳ್ಳೋರು ಯಾರೂ ಇಲ್ಲ.
ಓಕೆ.
ಆದ್ದರಿಂದ ಅವನ ಮಿಸ್ಸಸ್ ಇವಾಗ ಅವ್ನಿಗೆ ಹೆಲ್ತ್ ಇಶ್ಯೂ ಇದೆ ಅಂದ್ಬಿಟ್ಟು ಅವಳು ಬಿಟ್ಬಿಟ್ಟಿದ್ದಾಳೆ, ಕೈ ಬಿಟ್ಬಿಟ್ಟಿದ್ದಾಳೆ.
ಹ್ಞೂ
ನನಗೆ ನೋಡ್ಕೊಳ್ಳೋಣ ಅಂದರೆ ನನ್ನ ಜೊತೆನೇ ನಮ್ಮ ತಾಯಿ, ನಮ್ಮ ಅಕ್ಕ ನನ್ನ ಜೊತೆನೇ ಇದ್ದಾರೆ.
ಹ್ಞೂ
ನನಗೆ ನೋಡ್ಕೊಳಕ್ಕಾಗಲ್ಲ, ಅದಕ್ಕೆ ಅಲ್ಲಿ ತಂದು ಬಿಡೋಣವಾ ಹೆಂಗೆ ಏನು ಅಂದ್ಬಿಟ್ಟು.
ಅಮ್ಮ, ನಮ್ಮಲ್ಲಿ ಫ್ಯಾಮಿಲಿ ಇದ್ರೆ ತಗೊಳಲ್ಲ,
ಅವನಿಗೆ ಇವಾಗ ಫ್ಯಾಮಿಲಿನೇ ಇಲ್ವಲ್ಲ ಲೆಕ್ಕಾಚಾರದಲ್ಲಿ.
ಲೆಕ್ಕಾಚಾರ ಬರಲ್ಲ, ಕಾನೂನು ಬರುತ್ತೆ.
ಹ್ಞೂ.
ಕಾನೂನು ಪ್ರಕಾರ ಅಕ್ಕ ತಮ್ಮ ಎಲ್ಲರೂ ಇದ್ದಾಗ, ಅಮ್ಮ ಇದ್ದಾಗ, ಹೆಂಡತಿ ಇದ್ದಾಗ, ಓಕೆ, ಅಕ್ಕ ತಮ್ಮ ಅಣ್ಣ ತಂಗಿ ಹೆಂಡತಿ ಮಕ್ಕಳು,
ಅಮ್ಮ ಇಲ್ಲ, ತಂದೆ ತಾಯಿ ಯಾರೂ ಇಲ್ಲ. ಅಕ್ಕ ಅಂತೂ ಮಾತಾಡೋದಿಲ್ಲ, ಹೆಂಡ್ತಿ ಅಂತೂ ಬೇಡವೇ ಬೇಡ ಮನೆ ಬಿಟ್ಟು ಹೋಗ್ಬಿಡು ಅಂತ ಕೂತಿದ್ದಾಳೆ.
ಕೇಸಾಗುತ್ತೆ, ಕೇಸಾಗುತ್ತೆ.
ಹಾಂ. ಅಲ್ಲ, ಅವ್ರ ಸ್ಟೇಷನಿಂದ ಲೆಟ್ರ್ ಏನಂತಂದರೆ ಈ ಥರ ನಾನು ಹೋಗಿ ಅಲ್ಲಿ ಸೇರ್ಕೊತೀನಿ ಅಂತ.
ಈ ಸ್ಟೇಷನಿಗೆ ಲೆಟ್ರ್ ತರಕ್ಕೆ ಹೋದಾಗೆ ಹೆಂಡ್ತಿನ ಮತ್ತೆ ಅವ್ರ ಅಕ್ಕ ತಂಗಿಯರನ್ನ ಅರೆಸ್ಟ್ ಮಾಡ್ತಾರೆ,
ಯಾರ ಅಕ್ಕ ತಂಗಿರ್ನ?
ಅವನ ಅಕ್ಕ ತಂಗಿಯವ್ರನ್ನ.
ನಾವು ಯಾರು ನೋಡ್ಕೊಳ್ಳೋಕ್ಕೆ ನಮ್ಮ ಕೈಯಲ್ಲಿ ಆಗಲ್ವಲ್ಲ, ನಮ್ಮದಾದ ಫ್ಯಾಮಿಲಿ ಇರುತ್ತಲ್ಲ.
ಹಂಗೆ ಬರಲ್ಲ, ಕಾನೂನಲ್ಲಿ ಅದ ಇಲ್ಲಮ್ಮ ಅದು. ನೋಡಿ, ಅದೇ ಅಪ್ಪನ ಆಸ್ತಿ ಇದ್ರೆ ನಾವು ಸಮಪಾಲು ಅಂತ ಹೋಗ್ತಾ ಇದ್ದೀವಲ್ವಾ?
ಹೌದು.
ಮತ್ತೆ ಅವಾಗೂ ಇದೇ ಥರ ಸಮಪಾಲು ಒಂದು ನೋಡ್ಕೋಬೇಕಾಗುತ್ತೆ. ಮದುವೆ ಆಗಿ ಹೋದೆ ಅಂದ ತಕ್ಷಣನೇ ಯಾವುದೇ ಕಾರಣಕ್ಕೂ ಸಂಬಂಧಗಳು ಕಟ್ಟಾಗಲ್ಲ ತಾನೇ.
ಸಂಬಂಧಗಳು ಕಟ್ಟಾಗಲ್ಲ ಅಂದರೆ ನಮಗೆ ನೂರಾರು ಚಿಂತೆಗಳು, ನನಗೆ 4 ಜನ ಮಕ್ಕಳು, ದೊಡ್ಡವ್ರಿಗೆ ಮದುವೆ ಆಗಿದೆ, ನಮ್ಮ ಮಕ್ಳದ್ದು ನಮ್ಮದೇ ನಮಗಿದೆ. ಇನ್ನೊರು ದೊಡ್ಡವರು ಅವರು ಚೆನ್ನೈಯಲ್ಲಿದ್ದಾರೆ, ಅವರು ಅವ್ರ ಕಷ್ಟ ಅದ್ರಲ್ಲಿ ಅವರಿದ್ದಾರೆ, ಎಲ್ಲ ಅವ್ರವ್ರ ಫ್ಯಾಮಿಲಿ ಅವ್ರವ್ರ ಕಷ್ಟ. ಏನು ಮಾಡ್ತೀರಿ ಹೇಳಿ? ನಮ್ಮ ನಾದಿನಿ ಅಂತೂ ಯಾರ ಜೊತೆನೂ ಸೇರೋದಿಲ್ಲ, ಯಾರ ಸಹವಾಸನೂ ಇಲ್ಲ. ತಂದೆ ತಾಯಿ ಇಬ್ಬರು ತೀರ್ಕೊಂಡ್ಬಿಟ್ರು.
ನಾದ್ನಿ ಅಂದರೆ
ನಾದಿನಿ ಅಂದರೆ ನಮ್ಮ ಯಜಮಾನ್ರವ್ರ ಅಕ್ಕ, ಅವರು ಫಸ್ಟು ಅವ್ರು ಯಾರ ಜೊತೆನೂ ಸೇರೋದಿಲ್ಲ, ಇವರೆಲ್ಲ ಬೇಡ ಅಂತಲೇ ಅವ್ರು ದೂರ ತಳ್ಳಿಬಿಟ್ರು.
ಏನು ಕೆಲಸ ಮಾಡ್ತಾ ಇದೆ ಈ ವ್ಯಕ್ತಿ?
ಯಾರು ಈ ಅಪ್ಪನು ಬ್ಯಾಂಕಲ್ಲಿ ಸೆಕ್ಯೂರಿಟಿ ಗಾರ್ಡಾಗಿ ಹೋಗ್ತಾ ಇದ್ರು, ಇವಾಗ ಯೂರಿನ್ ಇನ್ಫೆಕ್ಷನ್ ಆಗ್ಬಿಟ್ಟು ಕೆಲಸ ಬಿಟ್ಬಿಟ್ಟಿದ್ದಾರೆ, ಹೋಗೋಕ್ಕಾಗ್ತಾ ಇಲ್ಲ.
ಹಾಂ,
ಈ ಅಮ್ಮನು ನಿನ್ನ ಸಂಪಾದನೆ ಇಲ್ಲ, ಮನೇಲಿ ಇರಬೇಡ, ಮನೆಯಿಂದ ಆಚೆ ಹೋಗುವಂತ ದಿನ ಕಾಟ ಕೊಡ್ತಾವಳೆ.
ಅವನ ಹೆಸ್ರಲ್ಲಿ ಏನೂ ಇಲ್ಲ ಪಾಪ.
ಅವನ ಹೆಸ್ರಲ್ಲಿ ಏನೂ ಇಲ್ಲ. ನಮ್ಮ ಮಾವರು ಇದ್ದವ್ರಿಗೂ ಪೆನ್ಷನ್ ಬರ್ತೈತೆ, ನಮ್ಮ ಮಾವರಿಗೆ ಸೆಂಟ್ರಲ್ ಗೌರ್ಮೆಂಟು.
ಹಾಂ ಹ್ಞೂ
ಆ ಪೆನ್ಷನ್ ನಮ್ಮ ಮಾವರನ್ನ ಯಾಮಾರಿಸಿ ಯಾಮಾರಿಸಿ 20,000 30,000 ತಗೊಂಡೋಗಿ ಹೆಂಡತಿ ಕೈ ಕೊಡೋನು.
ಹ್ಞೂ
ಇವಾಗ ನಮ್ಮ ಮಾವನು ತೀರ್ಕೊಂಡ್ಬಿಟ್ರಲ್ಲ, ಇವಾಗ ಅವ್ರದ್ದು ಪೆನ್ಷನ್ ಏನು ಅವ್ರು ಕೊಡಲ್ಲ, ಯಾರು ಕೊಡ್ತಾರೆ ಹೇಳಿ?
ಹಾಂ, ಆಯ್ತಮ್ಮ, ಈಗ ಒಂದು ಕೆಲಸ ಮಾಡಿ, ಅವ್ರು ಯಾರಿಗೂ ಬೇಡ ಅದನ್ನ ಏನಂತೆ, ಸ್ಟೇಷನಿಗೆ ಹೋಗಿ ಒಂದು ಲೆಟ್ರ್ ತಗೊಂಬರಕ್ಕೆ ಹೇಳಿಮ್ಮ, ನಾನು ಸಾಕೋತೀನಿ.
ಹಾಂ ಹಾಂ ಸರಿ, ಓಕೆ.